Really? In need. Someone.
ಅಲ್ಲ, ಮಕ್ಕಳ ಮೇಲೆಲ್ಲ ಬೀಳ್ತಾ ಇದೆ, ನೀರು ಸೋರ್ತಾ ಇದೆ, ನೀರು ನಿಂತ್ಕೊತಾ ಇದೆ ಕ್ಲಾಸ್ ರೂಮ್ ತುಂಬ. ಅದರಿಂದ ರೂಮ್ ಇಲ್ಲ ಅಂತೇಳಿ ರೂಮ್ ರೂಮಿನ ಕೊರತೆ ಆಗಿರೋದ್ರಿಂದ ದೇವಸ್ಥಾನದಲ್ಲಿ ಕರ್ಕೊಂಬಂದು ಮೇಷ್ಟ್ರು ಪಾಠ ಮಾಡ್ತಾ ಇದಾರೆ ಇಲ್ಲಿ.
ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಚಿಕ್ಕಬನ್ನಿಹಟ್ಟಿ ಗೊಲ್ಲರಹಟ್ಟಿ ಗ್ರಾಮದಲ್ಲಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಾಲಾ ಕೊಠಡಿಗಳ ಕೊರತೆ ಇದೆ. ಇಂತಹ ಕುಗ್ರಾಮದಲ್ಲೂ ಕೂಡ ನೂರ ನಾಲ್ಕರಷ್ಟು ವಿದ್ಯಾರ್ಥಿಗಳ ಸಂಖ್ಯೆ ಈ ಶಾಲೆಯಲ್ಲಿ ಇದೆ. ನೂರ ನಾಲ್ಕು ಮಕ್ಕಳು ಇರುವಂತಹ ಈ ಶಾಲೆಯಲ್ಲಿ ಕೇವಲ ಮೂರು ಶಾಲಾ ಕೊಠಡಿಗಳು ಇರುವಂಥದ್ದು. ಶಾಲಾಭಿವೃದ್ಧಿ ಸಮಿತಿಯವರು, ಮುಖ್ಯ ಶಿಕ್ಷಕರು ಮತ್ತು ಗ್ರಾಮಸ್ಥರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಹಲವಾರು ಬಾರಿ ಹೆಚ್ಚುವರಿ ಕೊಠಡಿಗಳಿಗಾಗಿ ಮನವಿ ಸಲ್ಲಿಸಿದ್ದರೂ ಕೂಡ ಇದುವರೆಗೂ ಯಾವುದೇ ಪ್ರಯೋಜನವಾಗಿಲ್ಲ. ನೀವು ನೋಡುತ್ತಿರುವ ಈ ಶಾಲಾ ಕಟ್ಟಡ ಎ ಕೆ ಪಿ ಸಂಸ್ಥೆಯ ಶಾಲಾ ಕಟ್ಟಡವಾಗಿದೆ. ಶಾಲಾ ಕೊಠಡಿಗಳ ಸಮಸ್ಯೆಯಿಂದ ಸುಮಾರು ಮೂವತ್ತು ವರ್ಷಗಳಷ್ಟು ಹಳೆಯದಾದ ಈ ಎ ಕೆ ಪಿ ಸಂಸ್ಥೆಯ ಶಾಲಾ ಕಟ್ಟಡದಲ್ಲಿ ತರಗತಿಗಳು ನಡೆಯುತ್ತಿದ್ದವು. ಪಾಳು ಬಿದ್ದ ಸ್ಥಿತಿಯಲ್ಲಿರುವ ಈ ಕಟ್ಟಡದಲ್ಲಿ ನಾಲ್ಕನೇ ತರಗತಿಯ ಮಕ್ಕಳಿಗೆ ಪ್ರತಿದಿನ ತರಗತಿ ನಡೆಯುತ್ತಿತ್ತು. ಹಂಚುಗಳು, ಕಿಟಕಿಗಳು ಸರಿಯಿಲ್ಲದ ಈ ಕೊಠಡಿಯನ್ನು ಗಮನಿಸಿದ ಪೋಷಕರು ಈ ಇಲ್ಲಿ ಯಾವುದೇ ಕಾರಣಕ್ಕೂ ತರಗತಿಗಳು ನಡೆಯಬಾರದೆಂದು ತಾಕೀತು ಮಾಡಿದರು. ಇಂತಹ ಮಳೆ ಬಂದು ಸೋರಿ ಬೀಳುವ ಹಂತದಲ್ಲಿರುವ ಆ ಕೊಠಡಿಯಿಂದಾಗಿ ಶಾಲಾ ಮಕ್ಕಳು ದೇವಸ್ಥಾನದಲ್ಲಿ ಪಾಠ ಕೇಳುವ ಹಂತಕ್ಕೆ ಬಂದು ತಲುಪಿದೆ. ಇಂತಹ ಮುಂದುವರಿದ ಕಾಲಘಟ್ಟದಲ್ಲೂ ಕೂಡ ಮಕ್ಕಳು ಈ ಪಾಳು ಬಿದ್ದ ಕೊಠಡಿಯಲ್ಲಿ ಶಾ ಪಾಠ ಕೇಳುವಂಥ ಪರಿಸ್ಥಿತಿ ಹಾಗೂ ದೇವಸ್ಥಾನದಲ್ಲಿ ಕೂಡ ಕುಳಿತು ಪಾಠ ಕೇಳುವಂಥ ಪರಿಸ್ಥಿತಿ ಬಂದೊದಗಿದೆ. ಕೂಡಲೇ ಶಿಕ್ಷಣ ಇಲಾಖೆಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಜಗಳೂರು ತಾಲೂಕಿನ ಜನಪ್ರತಿನಿಧಿಗಳು ಇದನ್ನು ಗಮನಿಸಿ ಈ ಶಾಲೆಗೆ, ಸರ್ಕಾರಿ ಶಾಲೆಗೆ ಒಂದು ಸೂಕ್ತ ಶಾಲಾ ಕೊಠಡಿಗಳನ್ನು ನಿರ್ಮಿಸಿಕೊಡಬೇಕಾಗಿ ಈ ಮೂಲಕ ಗ್ರಾಮಸ್ಥರು ವಿನಂತಿಸಿದ್ದಾರೆ. ಈ ಜಗಳೂರು ತಾಲೂಕಿನ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಚಿಕ್ಕಬನ್ನಿಹಟ್ಟಿ ಗೊಲ್ಲರಹಟ್ಟಿ ಈ ಶಾಲೆಗೆ ಸೂಕ್ತ ಮೂಲಭೂತ ಸೌಕರ್ಯಗಳನ್ನು ಹಾಗೂ ನೂರ ನಾಲ್ಕರಷ್ಟು ಶಾಲಾ ಮಕ್ಕಳಿರುವಂತಹ ಈ ಶಾಲೆಗೆ ಸೂಕ್ತ ಇನ್ನು ಹೆಚ್ಚುವರಿ ಶಾಲಾ ಕೊಠಡಿಗಳನ್ನು ನಿರ್ಮಿಸಿಕೊಟ್ಟು ಸರ್ಕಾರಿ ಶಾಲೆಗೆ, ಈ ಕನ್ನಡ ಶಾಲೆಯ ಉಳಿವಿಗೆ ಸರ್ಕಾರ ಹಾಗೂ ಜನಪ್ರತಿನಿಧಿಗಳು ಹಾಗೂ ಶಿಕ್ಷಣ ಇಲಾಖೆ ಗಮನವಹಿಸಿ ಈ ಕೆಲಸವನ್ನು ಮಾಡಿಕೊಡಬೇಕಾಗಿ ಗ್ರಾಮಸ್ಥರು ಹಾಗೂ ಎಸ್ ಡಿ ಎಂ ಸಿ ಸಮಿತಿಯವರು, ಶಾಲಾ ಮುಖ್ಯೋಪಾಧ್ಯಾಯರು ಮತ್ತು ಶಿಕ್ಷಕರು ಈ ಮೂಲಕ ಆಗ್ರಹಿಸಿದ್ದಾರೆ ಹಾಗೂ ವಿನಂತಿಸಿದ್ದಾರೆ.
Really? In need. Someone.
Pink, some was red and some was almost white. He put them in a large paper packet and kept them in a corner on the floor. He was very tired, sat on a sofa, switched on the air conditioner and soon.
Jagalur taluk, Davanagere ಜಿಲ್ಲೆ ಚಿಕ್ಕಬನ್ನೆಟ್ಟಿ ಗೊಲ್ರಟ್ಟಿಲಿರುವಂಥ government L P S school ಇದು. ಈ ಸ್ಕೂಲಲ್ಲಿ ಬಿಲ್ಡಿಂಗಿನ ಕೊರತೆ ಇರೋದ್ರಿಂದ ಅದು ಒಂದಿರೋ ಬಿಲ್ಡಿಂಗು ಮಳೆ ಬಂದು ಸೋರ್ತಾ ಇದೆ. ಮೊನ್ನೆ ಆಲ್ರೆಡಿ ಅವು ಇವು ಬಿದ್ದಿದ್ದಾವೆ, ಅಂಚು ಪಂಚು ಎಲ್ಲ ಭಾಳ ಡ್ಯಾಮೇಜ್ ಆಗಿದೆ. ಅದರಿಂದ ಅಲ್ಲಿ ಪಾಠ ಮಾಡೋಕ್ಕಾಗಲ್ಲ ಅಂತೇಳಿ ಅಲ್ಲ ಮಕ್ಕಳ ಮೇಲೆಲ್ಲ ಬೀಳ್ತಾ ಇದೆ, ನೀರು ಸೋರ್ತಾ ಇದೆ, ನೀರು ನಿಂತ್ಕೊತಾ ಇದೆ ಕ್ಲಾಸ್ ರೂಮ್ ತುಂಬ. ಅದರಿಂದ ರೂಮ್ ಇಲ್ಲ ಅಂತೇಳಿ ರೂಮು ರೂಮಿನ ಕೊರತೆ ಆಗಿರೋದ್ರಿಂದ ದೇವಸ್ಥಾನದಲ್ಲಿ ಕರ್ಕೊಂಬಂದು ಮೇಷ್ಟ್ರು ಪಾಠ ಮಾಡ್ತಾಯಿದ್ದಾರೆ ಇಲ್ಲಿ. ಇದಕ್ಕೆ ಯಾರು ಹೊಣೆ?
ಹೌದು,
ಇದಕ್ಕೆ ಯಾರು ಜವಾಬ್ದಾರಿ? ಸರ್ಕಾರ ದಯವಿಟ್ಟು ಬೇಗನೆ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ದಯವಿಟ್ಟು ಬೇಗನೆ ಅರ್ಜೆಂಟಾಗಿ ಒಂದು ಡೆಮಾಲಿಷ್ ಆದರೂ ಮಾಡಿ ಒಂದು ಬಿಲ್ಡಿಂಗನ್ನು ಅರ್ಜೆಂಟ್ ಕಟ್ಟುವಂಥ ಪ್ಲ್ಯಾನ್ ಇರಬೇಕು. ಇಲ್ಲಾಂದ್ರೆ ಫಸ್ಟ್ ಅದನ್ನ ಒಂದು ರಿಪೇರಿ ಖರ್ಚನ್ನು ಕೊಡುವಂಥ ಕೆಲಸನ ಮಾಡಬೇಕು. ಇಲ್ಲಾಂದ್ರೆ ನಾವು ಬೆಳಗ್ಗೆನೆ ನಾಳೆ ಹೋರಾಟಕ್ಕೆ ತಯಾರಿದ್ದೀವಿ, ನಾವು ಊರೆಲ್ಲ ಗ್ರಾಮಸ್ಥರೆಲ್ಲ ಸೇರಿ. ಅದು ಅಲ್ಲದೆ ಈಗ ತಹಶೀಲ್ದಾರರು, ಮೊನ್ನೆ ನಮ್ಮ ತಹಶೀಲ್ದಾರ್ ಆಗಿರ್ಬೋದು, ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿ ಒ ಸಾರು, ಆಮೇಲೆ ಎಮ್ ಎಲ್ ಎ ಸಾರು, ಅವರು ಕೂಡ ಬಂದು ಸ್ಪಾಟಲ್ಲಿ ನೋಡಲಿ. ನೋಡಿದ್ಮೇಲೆ ಅವರಿಗೆ ಗೊತ್ತಾಗ್ತದೆ ಬಿಲ್ಡಿಂಗ್ ಯಾವ ಮಟ್ಟಕ್ಕಿದೆ, ಯಾ ಯಾವ ರೀತಿ ಇದೆ, ಇದರಲ್ಲಿ ಕುತ್ಕೋಬೋದಾ, ಎದ್ದೇಳ್ಬೋದಾ, ಒಳಗೆ ಹೋಗ್ಬೋದಾ ಬರ್ಬೋದಾ ಅಂತ ಗೊತ್ತಾಗುತ್ತೆ ಅವರಿಗೆ. ಅದರಲ್ಲಿ ಇನ್ನೇನು ಪಾಠ ಮಾಡೋಕ್ಕಾಗಲ್ಲ ಏನಿಲ್ಲ ಅಂತ ಅವರಿಗೆ ಗೊತ್ತಾಗುತ್ತೆ.
ಇಲ್ಲಿವರೆಗೆ ಹೋರಾಟ ಮಾಡಿ
ಆಮೇಲೆ ಅವರು ಏನು ಬೇಕಾದ್ರೆ ತೀರ್ಮಾನ ತಗೊಳ್ಳಿ.
ಗ್ರಾಮದಲ್ಲಿ ಶಾಲೆ ಮಕ್ಕಳಿಗೆ ಭಾರಿ ಅನ್ಯಾಯ ಆಗಿದೆ. ಇಲ್ಲಿ ಸ್ಕೂಲು ಎಲ್ಲ ಸೋರಿ ಎಲ್ಲ ಇದೇ ಇದ್ದಿದ್ದಿಲ್ಲ, ಎಲ್ಲ ದೇವಸ್ಥಾನದ ಹತ್ರ ಬಂದು ಹೊರಗಡೆ ಪಾಠ ಮಾಡಕ್ಕೆ ಎಲ್ಲಿ ಆಗ್ತಿಲ್ಲ.
ಕೊಠಡಿ ಇಲ್ಲ
ಅದನ್ನು ಬಂದು ದೇವಸ್ಥಾನದಲ್ಲಿ ಮಾಡ್ತಾ ಇದ್ದಾರೆ. ಮಳೆ ಹಿಡ್ಕೊಂಡು ತಕ್ಷಣಕ್ಕೆ ಅಧಿಕಾರಿ ಬಿ ಒ ಆಗಿರ್ಬೋದು, ಮಾನ್ಯ ಶಾಸಕರಾಗಿರ್ಬೋದು, ಅಥವಾ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಸದಸ್ಯರಾಗಿರ್ಬೋದು, ಬಂದು ತಕ್ಷಣ ಕ್ರಮ ತಗೋಬೇಕು. ನಾಳೆನ
ಸ್ಕೂಲು ಸ್ಕೂಲಿಲ್ಲ, ಸ್ಟ್ರೆಂತ್ ಭಾಳ ಇದೆ ನಮ್ಮ ನಮ್ಮೂರಲ್ಲಿ.
ಇಡೀ ತಾಲೂಕಲ್ಲಿ
ನೂರ ಇಡೀ ತಾಲೂಕಲ್ಲಿ ನಮ್ಮ ಸ್ಟ್ರೆಂತ್ ಭಾಳ ಇದೆ ನಮ್ಮೂರಲ್ಲಿ. ಆದರೂ ಆ ಮಕ್ಕಳಿಗೆ ಒಂದು ಕೊಠಡಿ ಇಲ್ಲ. ಒಂದು ಹಳೆ ಕೊಠಡಿ ಇದೆ, ಅದೆಲ್ಲ ಮಳೆ ಬಂದು ಎಲ್ಲ ಸೋರಿ ಅಂಚೆಲ್ಲ ಕೆಳಗೆ ಬಿದ್ದು ಮಕ್ಕಳಿಗೆ ತೊಂದರೆ ಆಗಿದ್ದಕ್ಕೋಸ್ಕರ ಇಲ್ಲಿ ದೇವಸ್ಥಾನದಲ್ಲಿ ಸಹ ಮೇಷ್ಟ್ರು ಕರ್ಕೊಂಬಂದು ಪಾಠ ಮಾಡ್ತಿದ್ದಾರೆ.
ಒಂದು ಬಾತ್ರೂಮು,
ನಮ್ಮೂರಲ್ಲಿ ಈ ಪರಿಸ್ಥಿತಿ ಆಗಿದೆ.
ಒಂದು ಲೆಟ್ರಿಂಗು, ಬಾತ್ರೂಮು ಯಾವುದಿಲ್ಲ, ಬಾತ್ರೂಮ್ ಇಲ್ಲ.
ಒಂದು ಲೆಟ್ರಿಂಗ್ ಇಲ್ಲ, ಒಂದು ಏನೇನಿಲ್ಲ, ಮಕ್ಕಳಿಗೊಂದು ಜವಾಬ್ದಾರಿ ಇಲ್ಲೇ ಇಲ್ಲ, ಈ ರೀತಿ ಆಗಿದೆ. ಅದಕ್ಕೆ ನಾವೇನು ಈಗ ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಈಗ ಬೇಗ
ಬಿ ಒ ಆಫೀಸ್ ಆಗಿರಲಿ,
ಅರ್ಜೆಂಟಾಗಿ.
ಅರ್ಜೆಂಟಾಗಿ ನಾಳೆ ಇದನ್ನ ನೀವು ಗಮನ ಹರಿಸ್ಬೇಕು.
ಬಿ ಒ ಆಫೀಸ್ ಆಗಿರ್ಬೋದು,
ಇದನ್ನ ಇದು ಸ್ಪಾಟ್ಗೆ ಬಂದು ನೋಡು ನೋಡ್ರಿ, ನೋಡ್ಕೊಂಡು ಇದನ್ನ ಗಮನ ಹರಿಸ್ಬೇಕು. ಇಲ್ಲ ಅಂದರೆ ಇವ್ರು ಗ್ರಾಮಸ್ಥರು ನಾವು ಬೆಳಗ್ಗೆ ಸ್ಟ್ರೈಕ್ ಮಾಡ್ತೀವಿ. ನಾವು ಸ್ಟ್ರೈಕ್ ಮಾಡಿ ಬ ಪ್ರತಿಭಟನೆ ಮಾಡಿ ಸ್ಕೂಲ್ ನಿಲ್ಲಿಸ್ತೀವಿ ನಾವು.
ಸ್ಕೂಲ್ ಓಪನ್.